Hi guys, welcome back to Prasannadhanush YouTube channel. Guys, ಇವತ್ತಿನ match RCB versus Mumbai Indians. So ಈ ಮ್ಯಾಚ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಮ್ಯಾಚ್ ಡಿಸ್ಕಷನ್ ಮಾಡ್ಕೊಂಬರೋಣ.
ಸೊ ಗೈಸ್, ಒಟ್ನಲ್ಲಿ ಟಫ್ ಬಲಿಷ್ಠವಾದ ಮುಂಬೈ ತಂಡವನ್ನು ಎದುರಿಸ್ತಾ ಇರೋದು ನಮ್ಮ RCB ಅವರು ಅಂತಲೇ ಹೇಳ್ಬೋದು.
ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ.
Yes, so guys, RCB Chinnaswamy ಸ್ಟೇಡಿಯಮಲ್ಲಿ ನಿಮ್ಗೆ ಗೊತ್ತಿರೋ ಹಾಗಿದ್ರೆ ಎರಡು ಬಾರಿ ನಾವು ಮುಂಬೈ ಇಂಡಿಯನ್ಸ್ನ ಭೇಟಿಯಾಗಿದ್ದೀವಿ. ಸೊ ಎರಡು ಬಾರಿನೂ ಕೂಡ ನಾವು ಗೆದ್ದಿರೋದು. ಲಾಸ್ಟ್ ಸೀಸನ್ ನಾನು ಮಾತಾಡ್ತಾ ಇರೋದು. ನಾವು ಅದು ಎರಡಕ್ಕೆರಡು ಗೆಲ್ಲೇಬೇಕಾದಂಥ ಸಿಚುವೇಶನ್ನು.
ಎಸ್,
ಸೊ ಯಾಕಂದ್ರೆ ನಾವು ಕ್ವಾಲಿಫೈ ಆಗಬೇಕು ಅಂತಂದರೆ ಇಬ್ಬರು ನಾವು ಮೂರು ಸತಿ ನಾವು ಐದು ಸತಿ ಅವ್ರನ್ನ ಹೆಡ್ ಟು ಹೆಡ್ಡಲ್ಲಿ ನಾವು ಭೇಟಿಯಾಗಿದ್ದೀವಿ.
ಅದರಲ್ಲಿ ಎರಡು ಮ್ಯಾಚು ನಾವು RCB ಗೆದ್ದಿದ್ದೀವಿ ಆ್ಯಂಡ್ ಮೂರು ಮ್ಯಾಚು ಮುಂಬೈ ಇಂಡಿಯನ್ಸ್ ಅವ್ರು ಗೆದ್ದಿದ್ದಾರೆ. ಬಟ್ ಇವತ್ತಿನ ಮ್ಯಾಚು RCBನೇ ಗೆಲ್ಲೋದು, ಯಾಕಂತಂದರೆ ನಮ್ಮ ಹೋಮ್ ಪಿಚ್ ಸಪೋರ್ಟ್ ಅಷ್ಟಿದೆ ಅಂದರೆ ಹೇಳ್ಬೋದು.
ಸೊ ಗೈಸ್, ಒಟ್ಟಿನಲ್ಲಿ ಮೋಸ್ಟ್ ಆಫ್ ಆಲ್ ಟಿಕೆಟ್ಸ್ ಎಲ್ಲ ಸೋಲ್ಡ್ ಔಟ್ ಆಗಿದೆ ಅಂತಲೇ ಹೇಳ್ಬೋದು ಗೈಸ್ ಆಲ್ರೆಡಿ ಆನ್ಲೈನಲ್ಲಿ.
ಆನ್ಲೈನಲ್ಲಿ, ಆಫ್ಲೈನ್ ಇನ್ನೂ ಇದ್ದಾವೆ. ಸೊ ಯಾರಾದರೂ ಹೋಗ್ತಾ ಇದ್ದೀರಾ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ಮ್ಯಾಚ್ ನೋಡ್ಲಿಕ್ಕೆ ಹೋಗೋದಂಗಿದ್ರೆ.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದರೆ ಪ್ಲೇಯಿಂಗ್ 11 ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಇವತ್ತು ಯಾರು ರನ್ ಸ್ಕೋರ್ ಮಾಡ್ಬೋದು ಅದೆಲ್ಲ ಡಿಸ್ಕಷನ್ ಮಾಡ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ.
ಇನ್ನು RCB playing 11 ಕಡೆ ಗಮನ ಕೊಡ್ತಾ ಇದ್ದೋ ಅಂತಂದರೆ ಲಾಸ್ಟ್ ಒಂದು ಗೇಮಲ್ಲಿ ಏನು ಆಡಿದ್ರು ಸೇಮ್ ಪ್ಲೇಯಿಂಗ್ 11 ಇರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ.
ಸೊ ಒಟ್ಟಿನಲ್ಲಿ ಗೈಸ್, ಇವತ್ತು ಆ್ಯಕ್ಚುಲಿ ಏನಂತ ಹೇಳ್ಬೇಕು ಅಂತಂದರೆ ನಿನ್ನೆ ಏನು ಲಾಸ್ಟ್ ಗೇಮಲ್ಲಿ ಆಡಿದ್ರು ಡ್ಯಾನಿ ವ್ಯಾಟ್ ಅವರು ಮತ್ತು ಸ್ಮೃತಿ ಮಂಧಾನ ಅವರು ಓಪನಿಂಗ್ ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿತ್ತು. ಅರೌಂಡ್ 60+ ಪಾರ್ಟ್ನರ್ಶಿಪ್ನ ಕೊಟ್ಟಿದ್ದಾರೆ.
ಎಸ್,
ಬಟ್ ಇವತ್ತು ನನಗೆಲ್ಲ ಒಂದು ಸ್ವಲ್ಪ ಡೌಟ್ ಇದೆ, ಡ್ಯಾನಿ ವ್ಯಾಟ್ ಅವರು ಬೇಗ ಔಟ್ ಆಗ್ತಾರೆ ಆ್ಯಂಡ್ ಸ್ಮೃತಿ ಮಂಧಾನ ಅವರು ಅರೌಂಡ್ ಒಂದು 25 to 30 runs ಹೊಡಿತಾರೆ ಅಂತ.
ಇನ್ನು ರಿಚಾ ಘೋಷ್ ಅವರು ಮೇ ಬಿ ಲೈಕ್ ಇವತ್ತಿನ ಪರ್ಫಾರ್ಮೆನ್ಸು ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಎಲ್ಸಾ ಪೇರಿ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಲೈಕ್ ಲಾಸ್ಟ್ ಮ್ಯಾಚಲ್ಲಿ ಕಮ್ಮಿ ಸ್ಕೋರ್ ಇದ್ರಿಂದ ಆರಾಮಾಗಿ ಕುಟಿಕೊಂಡು ಕುಟಿಕೊಂಡು ಆಡ್ತಾ ಇದ್ರು. ಬಟ್ ಇವತ್ತು ಲೈಕ್ ಏನು ಭರ್ಜರಿ ಬ್ಯಾಟಿಂಗ್ ಬರ್ಬೋದು ಅವ್ರ ಕಡೆಯಿಂದ.
ಸೊ ಗೈಸ್, ಒಟ್ಟಿನಲ್ಲಿ ಎಲ್ಸಾ ಪೇರಿ ಅವರಿಂದ ಬ್ಯಾಟಿಂದ ರನ್ ಬರ್ಬೋದು ಆ್ಯಂಡ್ ಇನ್ನೊಂದು ಕಡೆ ರಿಚಾ ಘೋಷ್ ಅವರು ಕೂಡ ಬರ್ಬೋದು. ಮೊದಲನೇ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತಂದರೆ ಇನ್ ಕೇಸ್ ಟಾಸ್ನ ಸೋತು ಮೊದಲನೇ ಬ್ಯಾಟಿಂಗಲ್ಲಿ ನನಗನ್ಸಿದ್ದು ಸೊ ಎಲ್ಸಾ ಪೇರಿ ಅವರು ಆ್ಯಂಡ್ ಇನ್ನೊಂದು ಕಡೆ ರಿಚಾ ಘೋಷ್ ಅವರ ಬ್ಯಾಟಿಂಗಿಂದ ರನ್ಸ್ ಬರುತ್ತೆ.
ಎಸ್,
ಆ್ಯಂಡ್ ಈ ಕಡೆ ಇನ್ನೊಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ರಾಘವ್ ಬಿಸ್ತಿ ಅವ್ರ ಕಡೆಯಿಂದನೂ ಬರ್ಬೋದು ಕಾಂಟ್ರಿಬ್ಯೂಷನ್ ರನ್ಸ್ ಕಡೆಯಿಂದ ಅಂತ ನೋಡ್ತಾ ಇದ್ರೆ ಮೊದಲನೇ ಬ್ಯಾಟಿಂಗ್ ಆಡ್ತಾ ಇದ್ರೆ.
ಇನ್ನು ಕನಿಕಾ ಅಹುಜಾ ಅವರು ಕೂಡ ಇದ್ದಾರೆ. ಅವರು ಕೂಡ ಲೈಕ್ ಫಸ್ಟ್ ಮ್ಯಾಚಲ್ಲಿ ಹೇಗೆ ಆಡಿದ್ರು ಸೊ ಅದೇ ಥರ ಆಡ್ತಾರೆ ಇವತ್ತಿನ ಮ್ಯಾಚಲ್ಲಿ ಅಂತ ಹೇಳ್ಬೋದು.
ಸೊ ಕನಿಕಾ ಹೌಜ್ ಅವ್ರಿಗೆ ಒಂದು ವಿಕೆಟ್ ಇಲ್ಲ ಎರಡು ವಿಕೆಟ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಎಸ್ಪೆಷಲಿ ರೇಣುಕಾ ಸಿಂಗ್ ಅವ್ರಿಗೆ ಆಲ್ರೆಡಿ ಲೀಡಿಂಗ್ ವಿಕೆಟ್ ಟೇಕರಲ್ಲಿ ಇದ್ದರು.
ಎಸ್,
ಬಟ್ ನೆನ್ನೆ ಹೀಲಿ ಮೆಥ್ಯೂಸ್ ಅವರು ಮ್ಯಾಚ್ನ ಮುಂಬೈ ಇಂಡಿಯನ್ಸ್ ಕಡೆ ಮಾಡ್ಕೊಂಡು ಅವರು ಟಾಪಲ್ಲಿ ಇದ್ದಾರೆ ಇವಾಗ, like purple cap holder. Hope that.
ಇನ್ನು ಎರಡು ಕಡೆ ನೋಡ್ತಾ ಇದ್ರೆ ಲೈಕ್ ಮೊನ್ನೆ ಒಂದು ಮ್ಯಾಚಲ್ಲಿ ಗುಜರಾತ್ ಜೈಂಟ್ಸ್ ಮೇಲೆ ಮುಂಬೈ ಇಂಡಿಯನ್ಸ್ ವಿನ್ ಆಗಿ ಅವರು ಒಂದು ಖುಷಿಲಿರ್ತಾರೆ. ಆ್ಯಂಡ್ ನಾವು ಕೂಡ ಲೈಕ್ ಹೆಂಗೆ ಡೆಲ್ಲಿ ಮೇಲೆ ಹೋಗಿ ಬೀಟ್ ಮಾಡಿ ಈಗ RCB ಕೂಡ ಒಂದು ಖುಷಿ ಇದರಲ್ಲಿ ಇರ್ತಾರೆ.
ಸೊ ಒಟ್ಟಿನಲ್ಲಿ ಗೈಸ್, ಮುಂಬೈ ಇಂಡಿಯನ್ಸ್ ಅವರು ಎರಡು ಮ್ಯಾಚ್ ಆಡಿದ್ದಾರೆ, ಒಂದು ಮ್ಯಾಚ್ ಸೋತಿದ್ದಾರೆ, ಒಂದು ಮ್ಯಾಚ್ ಗೆದ್ದಿದ್ದಾರೆ. ಆ್ಯಂಡ್ ನಮ್ಮ RCB ಅವರು 2ಕ್ಕೆ 2 ಗೆದ್ಕೊಂಡು ನಾವು ಇವಾಗ ಇದ್ದೇವೆ.
ಟಾಪಲ್ಲಿದ್ದಾರೆ ಗೈಸ್, ಟಾಪಲ್ಲಿರೋದು ನೋಡ್ತಾ ಇದ್ರೆ ಖುಷಿ ಆಗುತ್ತೆ.
ಎಸ್,
ಎತ್ಕೊಂಡು ತಲೆ ಎತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಟಾಪ್ ಪಾಯಿಂಟ್ಸ್ ಟೇಬಲಲ್ಲಿ ಏನೋ ಒಂಥರ ಈ ಥರ ಒಂದು ಸಿಚುವೇಶನ್ ಇರೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ ನಮಗೆ.
ಸೊ ಒಟ್ಟಿನಲ್ಲಿ ಗೈಸ್, ಇವತ್ತೇನಾದರೂ ಮ್ಯಾಚ್ನ ಗೆಲ್ತು ಅಂತಂದರೆ ಟಾಪ್ 3ಯಲ್ಲಿ ಅಂದರೆ ನಮ್ಮ ಪ್ಲೇ ಆಫ್ ಸ್ಪಾಟ್ ಏನಿರುತ್ತೆ ಅದನ್ನು ನಾವು ಕನ್ಫರ್ಮ್ ಮಾಡ್ಕೊತೀವಿ.
ಎಸ್,
ಅಂದರೆ ಸುಮ್ಮನೆ ಅಫಿಷಿಯಲ್ ಆಗಿ ನಾನು ಹೇಳ್ತಾರೆ, ಇನ್ನೊಂದು ಮ್ಯಾಚ್ ಗೆಲ್ತು ಅಂತಂದರೆ ಹೆಚ್ಚು ಕಮ್ಮಿ ಎಲ್ಲಾರ್ದು 5 ಜನ ಟೀಮ್ ಇರೋದಲ್ವ. ಸೊ 3 ಮ್ಯಾಚ್ ಕಂಟಿನ್ಯೂಸ್ ಆಗಿ ಗೆದ್ದಿದ್ವಿ ಅಂತಂದರೆ ನಮ್ಮದು ಪ್ಲೇ ಆಫ್ ಕನ್ಫರ್ಮ್ ಆಗುತ್ತೆ. ಹೋಪ್ that ಇವತ್ತು RCB ಅವ್ರು ನಾವು ಕೇಳ್ಕೊಳ್ಳೋದು ಇಷ್ಟು ಶುಭಾರಂಭ ಮಾಡ್ತಾರೆ ಅಂತ. ಬಟ್ ನಾನು ಹೇಳ್ತಾ ಇರೋದು ಟೆಕ್ನಿಕಲಾಗಿ ಮಾತಾಡಬೇಕು ಅಂತಂದರೆ ತುಂಬ ಅಷ್ಟು ಸುಲಭ ಇರಲ್ಲ. ಯಾಕಂದರೆ ಮುಂಬೈ ಇಂಡಿಯನ್ಸ್ ಕಡೆ ನೀವು playing 11 ನೋಡ್ತಾ ಇದ್ರೆ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ.
ನನಗೆ ಭಯ ಆಗ್ತಾ ಇರೋದು ನ್ಯಾಟ್ ಅವ್ರದ್ದು ಭಯ ಆಗ್ತಾ ಇದೆ. ಮೊನ್ನೆ ಮ್ಯಾಚಲ್ಲಿ ಲೈಕ್ ಹಾಫ್ ಸೆಂಚುರಿ ಬರ್ಸಿದ್ದಾರೆ, ಬಟ್ ಇವತ್ತಿನ ಮ್ಯಾಚಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ.
ಎಸ್, ಸೊ ಅವರೇ ಇವತ್ತಿನ ಲೈಕ್ ಈ ಸೀಸನ್ನ ಹೈಯೆಸ್ಟ್ ರನ್ ಸ್ಕೋರರು ನ್ಯಾಟ್ ಸಿಲ್ವರ್ ಬ್ರಂಟ್ ಅವರು. ಸೊ ಒಂದು ಕಡೆ ಅವರಿದ್ದಾರೆ, ಇನ್ನೊಂದು ಕಡೆ ಹೆಲಿ ಮೇಥ್ಯೂಸ್ ಅವರು ಲಾಸ್ಟ್ ಸೀಸನಲ್ಲಿ ಲಾಸ್ಟ್ ಮ್ಯಾಚಲ್ಲಿ ಸಾರಿ ಫಾರ್ಮಿಗೆ ಬಂದರು.
ಎಸ್,
ಒಂದು ಕಡೆ 3 ವಿಕೆಟ್ ತೊಗೊಂಡ್ರು, ಇನ್ನೊಂದು ಕಡೆ ಒಂದು 25 ರನ್ನ ಕೂಡ ಬಾರಿಸಿದ್ದಾರೆ. ಅವರು ಪ್ಲೇಯರ್ ಆಫ್ the match ಕೂಡ ಆದರು. ಆ್ಯಂಡ್ ಇನ್ನೊಂದು ಕಡೆ ಬಂತು ಅಂತಂದರೆ ಹರ್ಮನ್ ಪ್ರೀತ್ ಕೌರ್ ಅವರು ಕೂಡ ಕ್ಯಾಪ್ಟನ್ಸಿ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಬ್ಯಾಟಿಂಗು ಅಂತ ಬಂತಂದರೆ ಎಸ್ಪೆಷಲಿ ಚಿನ್ನಸ್ವಾಮಿ ಪಿಚ್ಚಲ್ಲಿ ಅವ್ರು ಸಖತ್ತಾಗಿ ಆಡ್ತಾರೆ ಗುರು. ಆ್ಯಂಡ್ ನೆಕ್ಸ್ಟ್ ಅದಾದಮೇಲೆ ಎಮಿಲಿಯಾ ಕೌರ್ ಅವರು ಬೆಸ್ಟ್ ನಂಬರ್ 1 ಆಲ್ರೌಂಡ್ರು ಅವ್ರ ಕಡೆನೂ ಇರೋದು ಗುರು. ಸೊ
ಪಾಪ ಆ್ಯಕ್ಚುಲಿ ಗೈಸ್, ಅವರು ಎರಡು ಮ್ಯಾಚ್ಗೆ ಎರಡು ಗೆದ್ದಿರೋರು. ಫಸ್ಟ್ ಮ್ಯಾಚಲ್ಲಿ ಏನು ಅಂಪೈರ್ಗಳು ಅದೊಂದು ಮಾಡಿದ್ರಲ್ಲ, ಸೊ ಅದು ಮೋಸ ಅಂತಲೂ ಹೇಳೋಕ್ಕಾಗಲ್ಲ, ಇರೋ ರೂಲ್ಸ್ ಹೇಳಿದ್ದಾರೆ ಪಾಪ ಅವರು. ಸೊ ಅಲ್ಲಿ ಎಲ್ಲೋ ಒಂದು ಕಡೆ ಮಿಸ್ ಆಯಿತು ಅಂತಲೇ ಹೇಳ್ಬೋದು ಅವ್ರಿಗೆ.
ಅದೇ ಇವರು ಸೊ ಒಂದೇ ಒಂದು ಚಿಕ್ಕ ಎರರ್ ಅಂತ ಹೇಳ್ಬೋದಾಯಿತು, ಮೈನ್ಯೂಟ್ ಎರರು.
ಮೈನ್ಯೂಟ್ ಎರರು.
ಅವ್ರೇನಾದರೂ ಸ್ವಲ್ಪ ತಲೆಯಲ್ಲಿ ಸ್ವಲ್ಪ ಗೇಮ್ ಅವೇರ್ನೆಸ್ ಅನ್ನೋದಿದ್ದಿದ್ರೆ ಮೇ ಬಿ ಆ ರನ್ಔಟ್ ಮಾಡಬೇಕಾದ್ರೆ ಆ ಸ್ಟಂಪ್ಸ್ನ ಜೋರಾಗಿ ಹೊಡಿತಿದ್ರು ಇವರು ಸ್ವಲ್ಪ.
ಕ್ಯಾಪ್ಟನ್ನೇ ತಪ್ಪು ಮಾಡೋದು, ಸ್ವಲ್ಪ ಕ್ಯಾಪ್ಟನ್ ಬೇಗ ಎಸ್ತಿದ್ರೆ ಮುಗ್ದೋಗ್ತಿತ್ತಲ್ಲಿ.
ಮೇ ಬಿ ಅದೊಂದು ತಪ್ಪಾಯಿತು. ಆಮೇಲೆ ಸ್ಟಂಪ್ಸಲ್ಲಿ ಏನು ಒಂದು ಇಟ್ಕೊಂಡಿದ್ರು ಯಾರು ಯಸ್ತಿಕಾ ಭಾಟಿಯಾ ಅವರು, ಸೊ ಅದನ್ನು ಜೋರಾಗಿ ಹೊಡೆದಿದ್ರೆ ಮೇ ಬಿ ಆ ಸ್ಟಂಪ್ಸ್ ಗ್ಲೌಸ್ ಮೇಲ್ಗಡೆ ಏನಿತ್ತು ಬೇಲ್ಸ್ಗಳು ಅದು ಬೀಳ್ತಿತ್ತು.
ಎಸ್, ಬೆಲ್ಸ್
ಬಟ್ ಬೀಳಲಿಲ್ಲ ಅನ್ಫಾರ್ಚುನೇಟ್ಲಿ. Not ಔಟ್ನ ಕೊಡ್ತಾರೆ, ಡೆಲ್ಲಿ ಪರವಾಗಿ ಹೋಗುತ್ತೆ ರಿಸಲ್ಟ್ಸ್ ಕೂಡ.
ಗೊತ್ತಿಲ್ಲ ಗೈಸ್, ಇವತ್ತಿನ ಲೈಕ್ ಮ್ಯಾಚ್ ನೋಡ್ತಾರೆ ಇಬ್ಬರೂ ಕಡೆನೂ ಅದೇ ಥರ ಪ್ಲೇಯರ್ಸ್ ಇದೆ, ಅಂದರೆ ತುಂಬ ಸ್ಟ್ರಾಂಗ್ ಇದೆ. ಸೊ
ಸ್ಟ್ರಾಂಗ್ ಇದ್ದಾರೆ ಒಟ್ಟಿನಲ್ಲಿ ಎರಡು ಟೀಮ್ ನೋಡ್ತಾ ಇದ್ದಾರೆ. ಬಟ್ ಒಂದು ಕಡೆ ಇಸ್ಮಾಯಿಲ್ ಅವರು ಇವತ್ತು ಮತ್ತು ಅಮಿಲಿಕ್ ಅವರು ಎಸ್ಪೆಷಲಿ ಹೇಳೋಕ್ಕಾಗಲ್ಲ, ಮ್ಯಾಚ್ನ ಟರ್ನ್ ಮಾಡಿದ್ರು ಮಾಡ್ತಾರೆ. ಎಮಿಲಿಕರ್ ಅವರು ಎರಡು ಮ್ಯಾಚಿಂದನೂ ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟೇ ಬಂದಿರೋದು. ಬಟ್ ಹೋಪ್ that ಇವತ್ತಿನ ಮ್ಯಾಚಲ್ಲಿ ಎಮಿಲಾಕರ್ ಅವರು ಪರ್ಫಾರ್ಮೆನ್ಸ್ ಮಾಡ್ತಾರೆ. ಆ್ಯಂಡ್ ನನಗನ್ಸಿರೋದು 2 ವಿಕೆಟ್ನ ಇಲ್ಲಾಂದರೆ 3 ವಿಕೆಟ್ನ ಕಬಳಿಸ್ಕೊತಾರೆ. ಆ್ಯಂಡ್ ಬ್ಯಾಟಿಂಗಲ್ಲೂ ಕೂಡ ಟೈಮ್ ಕ್ರೂಷಿಯಲ್ ಆಗ್ತಾರೆ ಅವರು.
ಮೇ ಬಿ ಎಸ್, ಇನ್ನು ಬೌಲಿಂಗ್ ಕಡೆ ನಮ್ಮ ಕಡೆ ಬೌಲಿಂಗ್ ನೋಡ್ತಾರೆ, ರೇಣುಕಾ ಸಿಂಗ್ ಅವರು ಲಾಸ್ಟ್ ಮ್ಯಾಚಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದ್ರು ಅದೇ ಥರ ಸೇಮ್ ಪರ್ಫಾರ್ಮೆನ್ಸ್ ಈ ಮ್ಯಾಚಲ್ಲಿ ಲೈಕ್ ಬರಬೇಕು. ಸೊ ಯಾಕಂತಂದರೆ ಅವ್ರ ಮೇಲೆ ತುಂಬ ಹೋಪ್ಸ್ ಇದೆ. ನಮ್ಮ RCB ನೋಡ್ತಾ ಇದ್ರೆ ಲೈಕ್ ರೇಣುಕಾ ಸಿಂಗ್ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಕೊಂಡಿರ್ತಾರೆ ಯಾವಾಗಲೂ.
ಸೊ ರೇಣುಕಾ ಸಿಂಗ್ ಇನ್ ಕೇಸ್ ಏನಾದರೂ ಕ್ಲಿಕ್ ಆಗೋಕ್ಕಾಗಿಲ್ಲ ಅಂತಂದರೆ ನನಗನ್ಸಿದ್ದು ಜಾರ್ಜಿಯಾ ವೇರಮ್ ಅವರು ಮತ್ತೆ ಪಾರ್ಟಿಗೆ ಬರ್ತಾರೆ. ಯಾಕಂದರೆ ಲಾಸ್ಟ್ ಮ್ಯಾಚಲ್ಲಿ 2-3 ವಿಕೆಟ್ನ ತೊಗೊಂಡಿದ್ದಾರೆ.
ಎಸ್,
ಆ್ಯಂಡ್ ಇವತ್ತಿನ ಮ್ಯಾಚಲ್ಲೂ ಕೂಡ ಜಾರ್ಜಿಯಾ ವೇರಮ್ಗೆ ವಿಕೆಟ್ಸ್ ಬೀಳುತ್ತೆ ಅಂತಲೇ ಹೇಳ್ಬೋದು ಗೈಸ್.
ಸೊ ಗೈಸ್, ಏನನ್ಸುತ್ತೆ ನಿಮಗೆ, RCB ಇವತ್ತು ಗೆಲ್ಲುತ್ತಾ ಅಥವಾ ಸೋಲುತ್ತಾ? ಸೊ ನಮ್ಮ ಪ್ರಕಾರ RCB ಗೆಲ್ಲಬೇಕು ಅಂತಲೇ ನಮ್ಮ ಮನಸ್ಸಲ್ಲಿರೋದು. ಆ್ಯಂಡ್ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸೋ ಮರಿಬೇಡಿ.
ಆ್ಯಂಡ್ ಗೈಸ್, ಸ್ಕೋರ್ ಕಡೆ ಪ್ರೆಡಿಕ್ಷನ್ ಮಾಡೋದಾದರೆ ಇನ್ ಕೇಸ್ ಏನಾದರೂ RCB like batting first ಆಡ್ತಿದ್ದಾರೆ ಅಂತಂದರೆ ಸ್ಕೋರ್ ಬಂದುಬಿಟ್ಟು 160 ಅಬೋವ್ ಇರುತ್ತೆ.
ಎಸ್,
ಆ್ಯಂಡ್ ಪವರ್ ಪ್ಲೇಯಲ್ಲಿ ಬಂದುಬಿಟ್ಟು 35 to 40 runs ಇರುತ್ತೆ.
ಇನ್ ಕೇಸ್ ಏನಾದರೂ RCB chasing ಮಾಡ್ತಾ ಇದೆ ಅಂತಂದರೆ ಒಂದು 40ರಿಂದ 50 ಬರ್ಬೋದು ಪವರ್ ಪ್ಲೇಲಿ. ಆ್ಯಂಡ್ ಓವರ್ ಆಲ್ ನನ್ನ ಪ್ರಕಾರ ಈಗ ಚೇಸಿಂಗ್ ಅಂತ ಬಂತು ಅಂದರೆ ಸ್ಕೋರ್ ಹೋಗ್ಬೋದು, ಮೇ ಬಿ ಒಂದು ಅರೌಂಡ್ ಒಂದು 160, 165 ತನಕ ಹೋಗ್ಬೋದು.
ಎಸ್, ಅದೇ ಮುಂಬೈ ಇಂಡಿಯನ್ಸ್ ಅವರು ಬ್ಯಾಟಿಂಗ್ ಆಡಿದ್ರೆ ಅವರು ಕೂಡ 160 ಪ್ಲಸ್ ಹೊಡಿತಾರೆ.
ಯಾಕಂದರೆ ನಮ್ಮದು ಬ್ಯಾಟಿಂಗ್ ಪಿಚ್ಚು. ಎಸ್,
ಸೊ ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ ಗೈಸ್ ಇವತ್ತಿನ ಮ್ಯಾಚು. ನಿನ್ನೆ ಮ್ಯಾಚ್ ಆಲ್ರೆಡಿ ನಾವು ಬಾಂಗ್ಲಾದೇಶ್ ಮೇಲೆ ಇಂಡಿಯಾ ಗೆದ್ದಿದ್ದೀವಿ. ಆ್ಯಂಡ್ ನಿನ್ನೆ ಯಾವುದೂ ಮ್ಯಾಚ್ ಇಲ್ಲ because of India ಆಡ್ತಾ ಇರೋದ್ರಿಂದ. ಸೊ ಅದೇ ನೋಡಿ ಒಂಥರ ಖುಷಿ ಆಗುತ್ತಲ್ಲ WPL Sunday.
ಇನ್ನೊಂದು ಮ್ಯಾಚ್ ಇದೆ, Pakistan versus India Sunday match 23ಕ್ಕೆ. ಅದಕ್ಕೆ ಯಾರ್ಯಾರು ಕಾಯ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಕೂಡ ಒಂದು ವೀಡಿಯೋ ಮಾಡಿದ್ದೀವಿ, India versus Bangladesh post review match video. So ಅದನ್ನು ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದೀವಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.